ಒಂದು ಗೋಲ್ಡನ್ ಆದ facial ಪ್ಯಾಕನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಎಲ್ಲ ಸ್ಕಿನ್ ಟೈಪ್ಸಿಗೂ ಮತ್ತು ಎಲ್ಲ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ಗೂ ಒಂದೇ ಪ್ಯಾಕ್ನಲ್ಲಿ ಸೊಲ್ಯೂಷನ್ ಇದೆ ಅಂತಲೇ ಹೇಳ್ಬೋದು. ಪಿಗ್ಮೆಂಟೇಷನ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ರಿಂಕಲ್ಸ್ ಇರ್ಬೋದು, ಎಲ್ಲ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ಗೂ ಕೂಡ ಈ ಒಂದು ಫೇಸ್ ಪ್ಯಾಕ್ನಲ್ಲಿ ಸೊಲ್ಯೂಷನ್ ಇದೆ ಅಂತಲೇ ಹೇಳ್ಬೋದು. ಗೋಲ್ಡನ್ facial ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಎಲ್ಲ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ಗೆ ಒಂದು ಫೇಸ್ ಪ್ಯಾಕ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ, ಜೇನುತುಪ್ಪ. ನೋಡಿದ್ರಲ್ಲ ವೀಕ್ಷಕರು ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸಿಂಪಲ್ ಆದ ಮೂರೇ ಮೂರು ಸಾಮಗ್ರಿ ಅಂತಲೇ ಹೇಳ್ಬೋದು. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಪ್ನಲ್ಲಿ ನಾನು 2ರಿಂದ 3 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೀವು ಅದನ್ನು ಮಾಡ್ಕೊಳ್ಬಹುದು. ನಾನು 3 ಸ್ಪೂನಷ್ಟು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ಕಸ್ತೂರಿ ಅರಿಶಿನ ಹಾಕ್ತಾ ಇದ್ದೀನಿ. ಸೊ ಕಡಲೆ ಹಿಟ್ಟು ಏನಕ್ಕೆ ಯೂಸ್ ಮಾಡಿದೆ ಅಂತಂದರೆ, ಕಡಲೆ ಹಿಟ್ಟು ನಿಮ್ಮೆಲ್ಲರಿಗೂ ಗೊತ್ತು, ತುಂಬ ಹಳೇ ಕಾಲದಿಂದನೂ ಕೂಡ ಅದು ಸೋಪಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳಬಹುದು. ಯಾವುದೇ ರೀತಿಯ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ಗೆ ಮೊದಲಿಂದ ನಮ್ಮ ಅಜ್ಜಿಯಂದ್ರಿಂದ ಕೂಡ ಅವರು ಕಡಲೆ ಹಿಟ್ಟನ್ನೇ ಯೂಸ್ ಮಾಡ್ತಾರೆ. ಸೊ ಇದರಲ್ಲಿ ಜಿಂಕ್ ಆಗಿರ್ಬೋದು, ಕಾಪರ್ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು, ಎಲ್ಲವೂ ಇರೋದ್ರಿಂದ ಯಾವುದೇ ರೀತಿಯ ಕಲೆಗಳಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಯಿಲಿ ಸ್ಕಿನ್ ಇದ್ದರೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯೂಶಲ್ ಆಗಿ ಆಯಿಲಿ ಸ್ಕಿನ್ ಇರೋರಿಗೆ ಪಿಂಪಲ್ ಹೆಚ್ಚು, because oil ಇದ್ದಾಗ ಡಸ್ಟ್ಗಳೆಲ್ಲ ಬೇಗ ಬಂದು ಅಟ್ರಾಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಅದರಿಂದ ಪಿಂಪಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಕಡಲೆ ಹಿಟ್ಟು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ನಾನು ಬಳಸ್ತಾ ಇರೋದು ಕಸ್ತೂರಿ ಅರಿಶಿನ. ಸೊ ಕಸ್ತೂರಿ ಅರಿಶಿನ ಹಾಫ್ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಕಸ್ತೂರಿ ಅರಿಶಿನ ಯಾಕಪ್ಪ ಅಂತಂದರೆ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿದೆ. ಯಾವುದೇ ರೀತಿಯ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ನಮ್ಮ ಸ್ಕಿನ್ ಮೇಲೆ ಆಗಿದ್ರೆ ಅದನ್ನು ಕಂಪ್ಲೀಟ್ ಆಗಿ ಹೋಗ್ಲಾಡಿಸಿ ಒಂದು ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಸನ್ ಟ್ಯಾನ್ ಏನಾದರೂ ಆಗಿದ್ರೆ, ಬಿಸಿಲಿಂದ ಕಪ್ಪಾಗಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಮೇಯ್ನ್ ಆಗಿ ನಾವು ಫೇಸಿಗೆ ಬಳಸ್ತಾ ಇದ್ದೀವಿ ಅಂತಂದರೆ ಕಸ್ತೂರಿ ಅರಿಶಿಣನೇ ಬಳಸಬೇಕಾಗತ್ತೆ. ಸೊ ಗ್ಲೋ ಕೊಡೋದಕ್ಕೆ 100% ರಿಸಲ್ಟ್ ಅದರಿಂದ ಮಾತ್ರ ಸಿಗೋದು. ಸೊ ಫೈನಲ್ ಆಗಿ ನಾನು ಇದಕ್ಕೆ ಜೇನುತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಆಯುಷ್ ಪ್ಲೇಸ್ ಅವರ wild forest honey. So organic ಆದ ಹನಿ ಅಂತಾನೆ ಹೇಳಬಹುದು. 100% ರಿಸಲ್ಟ್ ಸಿಗುತ್ತೆ. ಸೊ ಈ ಹನಿ ನಿಮಗೆ ಬೇಕಾದಲ್ಲಿ, ಈ ಜೇನುತುಪ್ಪ ನಿಮಗೆ ಬೇಕಾದಲ್ಲಿ ಆಯುಷ್ ಪ್ಲಸ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡಿ. ಸೊ ಆರ್ಗ್ಯಾನಿಕ್ ಆದ ಹನಿಯನ್ನು ನಿಮ್ಮ ಮನೆಗೂ ಕೂಡ ತರಿಸ್ಕೊಳ್ಳಿ. ಆ್ಯಂಡ್ ಇದು ನಿಮಗೆ 100% ರಿಸಲ್ಟ್ ಸಿಗುತ್ತೆ. ಸೊ ನಮ್ಮ ಫೇಸ್ ಮೇಲೆ ಒಂದು glossy skin ಅಂತ ಹೇಳ್ತಾರೆ, ಒಂದು ಮಿರರ್ ಫಿನಿಶಿಂಗ್ ಅಂತ ಹೇಳ್ತಾರೆ. ಆ ರೀತಿಯಾದ ಒಂದು ಬ್ರೈಟ್ನೆಸ್ ಬರಬೇಕು ನಮ್ಮ ಸ್ಕಿನ್ ಮೇಲೆ ಅಂತಂದರೆ ಅದು ಪ್ಯೂರ್ ಆದ ಜೇನುತುಪ್ಪದಿಂದಲೇ ಸಾಧ್ಯ. ಸೊ ಇದೆಲ್ಲವನ್ನ ಹಾಕಿ ನಾವು ಜೇನುತುಪ್ಪದಲ್ಲೇ ಮಿಕ್ಸ್ ಮಾಡಬೇಕಾಗುತ್ತೆ. ಸೊ 2ರಿಂದ 3 ಸ್ಪೂನ್ ಜೇನುತುಪ್ಪ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಸೊ ಮಿಕ್ಸ್ ಮಾಡ್ತಾ ಇದ್ದೀವಿ.
ಸೊ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಯಾಕ್ನ ರೀತಿ ಆಗಬೇಕು. ಓಕೆ, ಮಿಕ್ಸ್ ಮಾಡಾದ್ಮೇಲೆ ನಮಗೆ ಈ ರೀತಿಯಾದ ಒಂದು ಪ್ಯಾಕ್ ಸಿಗುತ್ತೆ. ಗೋಲ್ಡನ್ ಪ್ಯಾಕ್ ಅಂತಲೇ ಹೇಳ್ಬೋದು. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಈಸಿ ಇಂಗ್ರೀಡಿಯೆಂಟ್ಸ್ ಕೂಡ ಹೌದು. ಬರೀ ಮೂರೇ ಮೂರು ನಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ, ನೀವು ಯಾವುದೇ ಪ್ಯಾಕ್ ಹಾಕೋ ಮುಂಚೆ ಫೇಸನ್ನು ಕ್ಲೀನಾಗಿ ವಾಶ್ ಮಾಡಬೇಕು ಫಸ್ಟು. ಹಾಗೆ ಹಚ್ಚಿದ್ರೆ ಯಾವುದೇ ರೀತಿಯ ರಿಸಲ್ಟು ನಿಮಗೆ 100% ಸಿಗೋದಿಲ್ಲ, because dust ಎಲ್ಲ ಹಾಗೆ ಇದ್ದು ಅದ್ರ ಮೇಲೆ ಹಚ್ಚಿದ್ರೆ ನೋ ಯೂಸ್ ಅಂತ ಹೇಳ್ಬೋದು. ಸೊ ಕ್ಲೀನಾಗಿ ಫೇಸನ್ನು ವಾಶ್ ಮಾಡಿ ಆಮೇಲೆ ಈ ಪ್ಯಾಕನ್ನು ಹಚ್ಚಿ. ಸೊ ಇದನ್ನು ಹಚ್ಚಿ ನೀವು ಒಂದು 20 ಮಿನಿಟ್ಸ್ ಬಿಟ್ಟರೆ ಸಾಕು, because ಕಡಲೆ ಹಿಟ್ಟು ತುಂಬ ಡ್ರೈ ಆದಮೇಲೆ ತೆಗೆಯೋದಕ್ಕೆ ಕಷ್ಟ ಆಗುತ್ತೆ. 20 ಮಿನಿಟ್ಸ್ ಬಿಟ್ಟು ಸ್ವಲ್ಪ ಒದ್ದೆ ಮಾಡಿ ಆಮೇಲೆ ರಬ್ ಮಾಡಿ ನೀವು ಇದನ್ನು ವಾಶ್ ಮಾಡಬಹುದು. ಸೊ ವಾಶ್ ಮಾಡಾದ್ಮೇಲೆ ಒಂದೇ ಯೂಸಲ್ಲಿ ನೀವು ವಿಸಿಬಲ್ ರಿಸಲ್ಟನ್ನು ನೋಡ್ತೀರಾ. ಇದೇ ರೀತಿ ನೀವು ತಿಂಗಳಿಗೆ ಒಂದು ಸತಿ ಅಥವಾ ಎರಡು ಸತಿ ಮಾಡೋದ್ರಿಂದ ಒಂದು 3 ಮಂತ್ಸಲ್ಲಿ ವಿಸಿಬಲ್ ರಿಸಲ್ಟನ್ನು ನೋಡ್ತೀರಾ. ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಮಾಯ ಆಗಿರುತ್ತೆ ಅಂತಲೇ ಹೇಳಬಹುದು.